ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ತುಂಬ ದಿನ ಆದಮೇಲೆ ಒಂದು ಅದ್ಭುತವಾದಂತಹ Money saving ಟಿಪ್ಸ್ನ ಹೇಗೆ ಮಾಡೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡ್ತಾ ಶೇರ್ ಮಾಡ್ತಾ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಾನು ಪ್ರತಿಯೊಂದು ಒಂದು ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ, ಒಂದು ಸೇವ್ ಮಾಡೋದು, ಮನಿ ಉಳಿತಾಯ ಮಾಡೋದು, ದುಡ್ಡನ್ನು ಉಳಿತಾಯ ಮಾಡೋದು ಎಷ್ಟು ಮುಖ್ಯ ಒಂದು ಹೆಣ್ಣಿಗೆ ಅನ್ನೋದನ್ನ. ಸೊ ಎಸ್, ಅದೇ ರೀತಿ ಅದಕ್ಕೆ ಒಂದು ರಿಲೇಟೆಡ್ ಆದಂತಹ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಎಸ್, ತಮ್ನೇಲ್ ನೋಡಿ ಈಗಾಗಲೇ ಗೊತ್ತಾಗಿರ್ಬೋದು, ನೀವು ಹಣ ಕೂಡಿಸ್ತಾ ಇರೋದಕ್ಕೆ ಒಂದು ಹಸ್ಬೆಂಡ್ ಆಗಿರ್ಬೋದು, ಮನೇಲಿ ಯಾರೂ ಕೂಡ ಒಪ್ಪಲ್ಲ. ಏನಕ್ಕೆ, ನಂಗೆ ಬೇಕಾಗಿರೋದೆಲ್ಲ ನಾನೇ ತಕ್ಕೊಡ್ತೀನಲ್ವ, ನಿನಗೆ ಯಾಕೆ ಈ ಹಣ ಉಳಿತಾಯ ಮಾಡುವಂತಹದ್ದು ಅಂತ ಕೇಳ್ಬೋದು ಅವರು. ಸೊ ಅವ್ರ ಜೊತೆ ಜಗಳ ಆಡೋದಾಗಲಿ ಅಥವಾ ಅವ್ರಿಗೆ ಗೊತ್ತಿಲ್ಲದಂಗೆ ಎತ್ಕೊಳ್ಳೋದಾಗಲಿ ಅದೆಲ್ಲ ಮಾಡೋಕ್ಕಿಂತ ಅವ್ರಿಗೆ ಅರ್ಥ ಮಾಡಿಸಿ. ಇನ್ ಕೇಸ್ ಅರ್ಥ ಮಾಡಿಸಿದ್ರು ಅವ್ರಿಗೆ ಗೊತ್ತಾಗಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಮೊದಲನೇದಾಗಿ ನೀವು ಮಾಡಬೇಕಾದಂತಹ ಕೆಲಸ ಏನಪ್ಪ ಅಂತ ಅಂದರೆ, ಅವರಿಗೆ ಬಂದಂತಹ ಸಂದರ್ಭ ಏನು ಬಂದಿರುತ್ತೆ, ಇವಾಗ ಅವ್ರ ಹತ್ರ ದುಡ್ಡಿರೋಲ್ಲ ಅಂತಲೇ ಇರ್ಬೋದು, ಅಥವಾ ಯಾರಿಗೋ ಕೊಡಬೇಕಾಗಿರೋ ದುಡ್ಡನ್ನು ಕೇಳಕ್ಕೆ ಬಂದಿರ್ತಾರೆ. ಸೊ ಕೊಡುವಂತಹ ಸಮಯದಲ್ಲಿ ದುಡ್ಡು ಇರೋದಿಲ್ಲ ಅಂತ ಒಂದು ಸಂದರ್ಭನ ಎತ್ತಿ ಅವ್ರಿಗೆ ಹೇಳಿ, ಸೊ ನೋಡಿ ಈ ಒಂದು ಟೈಮಲ್ಲಿ ನಿಮ್ಮಲ್ಲಿ ಈ ಥರ ಇರಲಿಲ್ಲ ಅಂತ ಇರ್ಬೋದು, ಅಥವಾ ಹಾಸ್ಪಿಟಲ್ಗೆ ಹೋಗುವಂತಹ ಸಮಯದಲ್ಲಿ ಆಯಾ ಒಂದು ಸಮಯದಲ್ಲೇ ನೀವು ಅವ್ರಿಗೆ ಹೇಳ್ತಾ ಇದ್ದರೆ, ಮನವರಿಕೆ ಮಾಡಿಸ್ತಾ ಇದ್ದರೆ, ಸೊ ಅವರಿಗೆ ಗೊತ್ತಾಗುತ್ತೆ, ಎಸ್ ಹೌದು, ಕೂಡ್ಸೋದೂ ಕೂಡ ಎಷ್ಟು ಉಳಿತಾಯ ಆಗುತ್ತೆ, ಎಷ್ಟು ಮನುಷ್ಯನ ಒಂದು ಜೀವನದಲ್ಲಿ ಹಣ ಕೂಡಿಸೋದು ತುಂಬ ಇಂಪಾರ್ಟೆಂಟ್ ಆದಂತಹ ಒಂದು ಟಾಪಿಕ್ ಅನ್ನೋದನ್ನ ಅವರು ಕೂಡ ತಿಳ್ಕೊತಾರೆ. ಹಾಗೆ ನೀವು ಕೂಡ ಪ್ರತಿಯೊಂದು ಹಂತ ಹಂತದಲ್ಲಿ ಕೂಡ ಅವ್ರಿಗೆ ತಿಳಿಸ್ತಾ ತಿಳಿಸ್ತಾ ಸೇವ್ ಮಾಡೋದನ್ನ ಕಲೀರಿ. ಅವ್ರು ಒಪ್ಪಲಿ ಒಪ್ಪಲಿಲ್ಲ ಅನ್ನಲಿ, ಎಷ್ಟಾಗುತ್ತೆ ಅಷ್ಟನ್ನು ಸೇವ್ ಮಾಡಿ. ತಗೊಂಡು ಸೇವ್ ಮಾಡಿ ಅಂತ ಹೇಳ್ತಿಲ್ಲ, ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ನಿಮಗೋಸ್ಕರ ನೀವು ಸೇವ್ ಮಾಡಿ. ಕೊಟ್ರಾ ಖುಷಿ, ಮನೆಯವ್ರಿಗೆಲ್ಲರಿಗೂ ಕೂಡ ಆಗುವಂತಹ ಯಾವುದಾದ್ರು ಒಂದು ದೊಡ್ಡ ಸೇವಿಂಗ್ಸ್ನ ಮಾಡಿ. ಇಲ್ಲ ಆಗಲ್ಲ ಅಂದರೆ ನಿಮಗೆ ಎಮರ್ಜೆನ್ಸಿಗೆ ಯಾವುದು ಸೇವಿಂಗ್ಸ್ ಬೇಕು ಅದನ್ನು ನೀವು ಮಾಡಿ. ಯಾವುದೇ ಒಂದು ಹಣ ಬಂತು ಅಂದ ತಕ್ಷಣವೇ ಏನೋ ಒಂದು ತಗೊಳ್ಳೋದಾಗಲಿ ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಆಸೆ ಇದ್ದೇ ಇರುತ್ತೆ ಮನುಷ್ಯಂಗೆ, ಆದರೆ ನಮ್ಮ ಆಸೆಗೆ ಇದ್ದಷ್ಟು ನಾವು ಕಾಲು ಚಾಚಬೇಕು ಅನ್ನೋದನ್ನ ನಾವು ತಲೆಯಲ್ಲಿ ಇಟ್ಕೋಬೇಕು ಅಲ್ವಾ. ಸೊ ಅದನ್ನು ಮೀರಿ ನಾವು ಏನು ಮಾಡೋಕ್ಕೆ ಹೋಗಬಾರ್ದು. ಸೊ ಅದೇ ಒಂದು ಕಾರಣಕ್ಕೆ ನಿಮ್ಮ ಕೈಲಿ ಎಷ್ಟೆಷ್ಟಾಗುತ್ತೆ ಅಷ್ಟಷ್ಟು ಹಣವನ್ನು ಸೇವ್ ಮಾಡಿ, ಮುಂದೊಂದು ದಿನ ಬೇಕಾಗುತ್ತೆ ಅಂತ ಇಟ್ಕೊಳ್ಳಿ. ಹಾಗಂತ ಆಸೆನೆಲ್ಲ ಮುಚ್ಚಿಟ್ಟು ನಾವು ಸೇವ್ ಮಾಡಬೇಕು ಅನ್ನೋದು ಏನಿಲ್ಲ, ನಮ್ಮ ಆಸೆನ ನಾವೇ ನೆರವೇರಿಸ್ಕೋಬೇಕು, ಯಾರು ನೆರವೇರಿಸಲಿಲ್ಲ ಅಂದಾಗ. ಸೊ ಅಂಥ ಟೈಮಲ್ಲಿ ನಿಮ್ಮ ಆಸೆಗಳಿಗೂ ಚೂರು ಬೆಲೆ ಕೊಟ್ಟು ನಿಮ್ಮ ಆಸೆನೂ ಕೂಡ ತೀರಿಸ್ಕೊಂಡು, ಜೊತೆಗೆ ಉಳಿತಾಯ ಅನ್ನೋದನ್ನ ಕೂಡ ನಮ್ಮ ಜೀವನದ ಒಂದು ಭಾಗವನ್ನಾಗಿ ನಾವು ಕನ್ಸಿಡರ್ ಮಾಡಿ ಸೇವ್ ಮಾಡಬೇಕು ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಕೂಡ ಉಪಯುಕ್ತವಾಗಿ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡ್ತಾ ಶೇರ್ ಮಾಡ್ತಾ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you so much.